Hi friends, welcome to Kundapura Henmakla Lifestyle.
Friends, ನಾವೀಗ ನಿಮಗೊಂದು ಕೊರೋನಾ flower ನ ತೋರಿಸ್ತೀನಿ ನೋಡಿ. ಹೇಗಿದೆ ನೋಡಿ ಕೊರೋನಾ flower. ಇದ್ರ ನಿಜ ಹೆಸರು ಥಂಡರ್ ಲಿಲ್ಲಿ. ಇದು ರೆಡ್ ಆಗತ್ತೆ ಮತ್ತು ಪಿಂಕ್ ಕಲರು ಆಗತ್ತೆ ನೋಡಿ. ಮಳೆಗಾಲದಲ್ಲಿ ಆಗೋದಿದು. ಅದ್ರ ಗಿಡ ಈ ಥರ ಇದೆ, ಅದರ ಎಲೆ ಇದೆ ನೋಡಿ. ಗುಡುಗ್ ಬರುವಾಗ ಈ ಹೂ ಆಗತ್ತೆ ಅಂತ ಹೇಳ್ತಾರೆ ನೋಡಿ. ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆಯಲ್ಲ, ಸೇಮ್ ಕೊರೋನಾ ಟೈಪ್ ಇದೆ ಕೊರೋನಾ ನೋಡಿ. ಫ್ರೆಂಡ್ಸ್, ನಾವು ಹೋಗುವಾಗ ಹೀಗೆ ಕಾಣಿಸ್ತು, ಹಾಗಾಗಿ ಅದನ್ನು ವಿಡಿಯೋ ಮಾಡ್ತು. ನೋಡ್ಬೋದು, ಒಂದೇ ಆಗಿದ್ದು ಇದರಲ್ಲೆಲ್ಲ ಆಗ್ಬೋದು ಅನ್ಸತ್ತೆ ನೋಡಿ. ಎಲ್ಲ ಈ ಥರ ಮೊಗ್ಗಾಗಿದೆ. ಮಳೆಗಾಲ ಮತ್ತು ಗುಡುಗು ಬಂದಾಗ ಆಗತ್ತಂತೆ ನೋಡಿ ಯಾವ ಥರ ಇದೆ ಅಂತ ಅದರ ಗಿಡ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.